Good News ಶುಭ ವಾರ್ತೆಗೆ ನಿಮ್ಮೆಲ್ಲರನ್ನು ಕೂಡ ಸ್ವಾಗತಿಸ್ತಾ ಇದೆ. ಪ್ರಿಯರೇ, ಮುಂಜಾನೆ ವಾಕ್ಯ ಭಾಗಕ್ಕಾಗಿ ಒಂದನೇ ಪೇತ್ರದಲ್ಲಿ ಬರೆದಂತ ಪತ್ರಿಕೆ ಮೂರನೇ ಅಧ್ಯಾಯ ಹನ್ನೆರಡನೇ ವಚನವನ್ನ ತೆಗೆದುಕೊಂಡಿದೆ. ಯಾಕೆಂದರೆ ಕರ್ತನು ನೀತಿವಂತರನ್ನ ಕಟಾಕ್ಷಿಸ್ತಾನೆ, ಆತನು ಅವರ ವಿಜ್ಞಾಪನೆಗೆ ಕಿವಿಗೊಡುತ್ತಾನೆ, ಕೆಡುಕರಿಗಾದರೂ ಕರ್ತನು ಕೋಪದ ಮುಖವುಳ್ಳವನಾಗಿರುತ್ತಾನೆ ಎಂದು ಬರೆದದೆ ಎಂಬುದಾಗಿ. ಈ ವಾಕ್ಯ ಹೇಳುವ ಪ್ರಕಾರ ಪ್ರಿಯರೇ, ಕರ್ತನು ಈ ವಾಕ್ಯದ ಹೇಳ್ತಾನೆ, ಕರ್ತನು ನೀತಿವಂತರನ್ನ ಕಟಾಕ್ಷಿಸ್ತಾನೆ ಎಂಬುದಾಗಿ. ನೀತಿವಂತರು ಯಾರು ಎಂಬುದಾಗಿ ನಾವು ನೋಡುವಾಗ, ಕ್ರಿಸ್ತನ ರಕ್ತದಿಂದ ತೊಳೆಯಲ್ಪಟ್ಟು ಪರಿಶುದ್ಧರಾಗಿ ಜೀವಿಸುವಂತವರು ನೀತಿವಂತರಾಗಿದ್ದಾರೆ. ಸೊ ವಾಕ್ಯ ಹೇಳುವ ಹಾಗೆ ನೀತಿವಂತರನ್ನ ದೇವರು ಕಟಾಕ್ಷ ಅಂದ್ರೆ ಪರಿಶುದ್ಧವಾಗಿರುವಂತವರನ್ನ ದೇವರು ಕಟಾಕ್ಷಿಸುವವನಾಗಿದ್ದಾನೆ. ಪಾಪಗಳನ್ನ ತೊಳೆಯಲ್ಪಟ್ಟವರನ್ನ ಕಟಾಕ್ಷಿಸುವವನಾಗಿದ್ದಾನೆ. ದೇವರ ರಕ್ತದಿಂದ ತೊಳೆಯಲ್ಪಟ್ಟಂತವರನ್ನ ಕಟಾಕ್ಷಿಸುವವನಾಗಿದ್ದಾನೆ. ದೇವರ ವಾಕ್ಯಕ್ಕೆ ವಿಧೇಯರಾಗಿರುವಂತವರನ್ನ ಕಟಾಕ್ಷಿಸುವವನಾಗಿದ್ದಾನೆ. ಎರಡನೇದಾಗಿ ಹೇಳ್ತಾನೆ, ಅವರ ವಿಜ್ಞಾಪನೆಗೆ ಕಿವಿ ಕೊಡುತ್ತಾನೆ. ಯಾವಾಗ ನಾವು ವಾಕ್ಯದಿಂದ ವಿಧೇಯರಾಗ್ತೇವೋ, ವಾಕ್ಯದಿಂದ ತೊಳೆಯಲ್ಪಡ್ತೇವೋ ಅಂಥವರ ವಿಜ್ಞಾಪನೆಗಳನ್ನು ಕೇಳುವವನಾಗಿದ್ದಾನೆ ಎಂಬುದಾಗಿ. ಪ್ರಿಯರೇ, ವಾಕ್ಯ ಹೇಳುವ ಹಾಗೆ ನಮ್ಮ ಮನವಿಗಳನ್ನ ಆತನು ಕೇಳಬೇಕಾದ್ರೆ ನಾವು ನೀತಿವಂತರಾಗಿರ್ಬೇಕು, ನಾವು ಪರಿಶುದ್ಧರಾಗಿರ್ಬೇಕು, ದೇವರ ವಾಕ್ಯಕ್ಕೆ ಅನುಸಾರವಾಗಿ ನಡೆಯುವಂಥವರಾಗಿರ್ಬೇಕು. ಸೊ ಆ ಪ್ರಕಾರವಾಗಿ ದೇವರ ವಾಕ್ಯ ಎಚ್ಚರಿಸ್ತಾ ಇದೆ. ಆದ್ರೆ ಕೊನೆಯದಾಗಿ ಹೇಳುತ್ತೆ, ಕೆಡುಕರಿಗಾದರೂ ಕರ್ತನು ಕೋಪದ ಮುಖವುಳ್ಳವನಾಗಿರ್ತಾನೆ ಎಂಬುದಾಗಿ. ಅಂದ್ರೆ ದೋಷವುಳ್ಳವರು, ದೇವರ ವಾಕ್ಯವನ್ನು ಬಿಟ್ಟು ಜೀವಿಸುವಂಥವರು, ದೇವರಿಗೆ ಅವಿಧರಾಗಿ ನಡೆಯುವಂಥವರಿಗೆ ದೇವರು ಕೋಪದ ಮುಖವುಳ್ಳವನಾಗಿದ್ದಾನೆ. ಹಾಗಾಗಿ ಪ್ರಿಯರೇ, ದೇವರ ಕೋಪ ನಮ್ಮ ಮೇಲೆ ಬರುವುದಕ್ಕಿಂತ ಮುಂಚೆ ನಾವು ನೀತಿವಂತರಾಗಬೇಕು. ದೇವರ ಕೋಪ ನಮ್ಮ ಮೇಲೆ ಬರುವುದಕ್ಕಿಂತ ಮುಂಚೆ ನಾವು ಪರಿಶುದ್ಧ ಆಗೋದಕ್ಕೆ ಬಯಸಬೇಕು. ದೇವರ ವಾಕ್ಯಕ್ಕೆ ವಿಧೇಯರಾಗಿ ನಡೆಯುವಂಥವರಾಗಬೇಕು. ಆಗ ದೇವರು ನಮ್ಮ ವಿಜ್ಞಾಪನೆಗಳನ್ನ ಕೇಳುವವನಾಗಿದ್ದಾನೆ, ನಮ್ಮನ್ನ ಆಶೀರ್ವದಿಸುವವನಾಗಿದ್ದಾನೆ. ಈ ವಾಕ್ಯಗಳ ಮೂಲಕವಾಗಿ ದೇವರು ನಮ್ಮೆಲ್ಲರನ್ನ ಆಶೀರ್ವದಿಸಲಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ತಂದೆಯಾದ ದೇವರೇ, ಈ ಮುಂಜಾನೆ ಸಮಯದಲ್ಲಿ ನಿನ್ನ ವಾಕ್ಯ ಹೇಳುವ ಹಾಗೆ ನೀತಿವಂತರನ್ನ ಕಟಾಕ್ಷಿಸ್ತೇನೆ, ಅವರ ವಿಜ್ಞಾಪನೆಗಳಿಗೆ ಕಿವಿಗೊಡ್ತೇನೆ ಎಂಬುದಾಗಿ. ಅಪ್ಪ, ನಿನ್ನ ರಕ್ತದಿಂದ ತೊಳೆಯಲ್ಪಟ್ಟು ಪರಿಶುದ್ಧರಾಗಿ ಜೀವಿಸ್ತಿರುವಂತ ನಮ್ಮೆಲ್ಲರ ಮೊರೆಯನ್ನ ಕೇಳಿ ಅದಕ್ಕೆ ಉತ್ತರವನ್ನ ದಯಪಾಲಿಸು ಕರ್ತನೆ. ಆದರೆ ಕೆಡುಕರಿಗಾದರೂ ಕೋಪದ ಮುಖವುಳ್ಳವನಾಗಿದ್ದೇನೆ ಎಂಬುದಾಗಿ ಹೇಳಿದೆಯಲ್ಲ ಸ್ವಾಮಿ, ಆ ಕೆಡುಕರನ್ನ ಸರಿಪಡಿಸು, ತಪ್ಪಾಗಿರುವಂತವರನ್ನ ಸರಿಪಡಿಸು, ಪಾಪ ಮಾಡುತ್ತಿರುವಂತವರನ್ನ ಸರಿಪಡಿಸು, ನಿನ್ನ ವಾಕ್ಯಕ್ಕೆ ಅವಿಧೇಯರಾಗುತ್ತಿರುವಂತವರನ್ನ ಸರಿಪಡಿಸಿ ಅವರನ್ನು ಕೂಡ ನೀತಿವಂತರನ್ನಾಗಿ ಮಾರ್ಪಡಿಸಿ ಎಂಬುದಾಗಿ ನಾವು ಪ್ರಾರ್ಥಿಸುತ್ತೇವೆ. ಹಾಗೆ ನೀನು ಮಾಡುವುದಕ್ಕಾಗಿ ಸ್ತೋತ್ರ, ಘನಮಾನ ಮಹಿಮೆ ನಿನ್ನೊಬ್ಬನಿಗೆ ಸಲ್ಲಿಸುತ್ತಾ ಯೇಸು ನಾಮದಲ್ಲಿ ಪ್ರಾರ್ಥಿಸ್ತೇವೆ, ಆಮೇನ್. Praise the Lord. ದೇವ ನಿಮ್ಮನ್ನ ಆಶೀರ್ವದಿಸಲಿ.